ಎಲ್ರಿಗೂ ನಮಸ್ಕಾರ, welcome back to my YouTube channel Gaganadnkannadathi. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ವೀಡಿಯೋ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇದು ಶನಿವಾರ ಮತ್ತು ಭಾನುವಾರದ ಬ್ಲಾಗ್ ಆಗಿರುತ್ತೆ. ಇದರಲ್ಲಿ ಏನು ವಿಶೇಷ ಅಂತಂದರೆ, ನಾವು ಸಿಸ್ಟರ್ ಮ್ಯಾರೇಜ್ಗೆ ಹೋಗ್ತಾ ಇದ್ದೀವಿ. ಹೆಂಗೆ ಹೆಂಗೆ ಹೋಗ್ತೀವಿ, ಏನೇನು ಮಾಡಿದ್ವಿ, ಹೆಂಗೆ ಹೆಂಗೆ ಎಂಜಾಯ್ ಮಾಡಿದ್ವಿ ಅನ್ನೋದು ಪ್ರತಿಯೊಂದು ಡೀಟೇಲ್ಸ್ ಇದರಲ್ಲಿದೆ. ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. ನಮ್ಮೂರಿಂದ ತುಮಕೂರಿಗೆ ಬಂದು ತುಮಕೂರಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಗೌರಿಬಿದನೂರು ಬಸ್ಸು ಒಂದೊಂದು ಅವರ್ ಒಂದೊಂದು ಇರ್ತವೆ. ಫುಲ್ಲು ಹೆವಿ ರಶ್ಶು. ಅದು ಬೇರೆ ಶನಿವಾರ ಬೇರೆ ಅಲ್ವಾ, ಎಲ್ಲ ಊರಿಗೆ ಹೋಗೋರು ಬೇರೆ ಇದ್ದರು, ಹೆವಿ ರಶ್ ಬೇರೆ ಇತ್ತು. ಸಿವಿಲ್ಗೆ ಹೋದರೆ ಅದು ಸುತ್ತ ಹಾಕೊಂಡು ಒಂದು ಇನ್ನೂ ಎಕ್ಸ್ಟ್ರಾ ಅವರ್ಸ್ ಅಂತಲೇ ನಾವು ಗೌರ್ಮೆಂಟ್ಗೆ ಹೋದ್ವಿ, ಬೇಗ ಆನ್ ಸ್ಟಾಪು ಅಂತ. ಆ ಬಸ್ಗೆ ಹೋದಾಗ ನಾವು ಅಲ್ಲಿಗೆ ಗೌರಿಬಿದನೂರಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ಒಂದು 5 ಗಂಟೆ ಆಗಿತ್ತು. ಗೌರಿಬಿದನೂರಿಂದ ಚೌಟ್ರಿ ಇದ್ದಿದ್ದು ಇನ್ನೂ 2 ಕಿಲೋಮೀಟ್ರ್ ಇತ್ತು. ಅಲ್ಲಿಂದ ನಾವು ಆಟೋಗೆ ಹತ್ವಿ. ಆಟೋದಿಂದ ಚೌಟ್ರಿ ಹತ್ರ ಹೋಗಿ ಇಳ್ದು ಎಲ್ಲರೂ ಬಂದಿದ್ದರು. ಇನ್ನೂ ಸ್ವಲ್ಪ ಜನ ಬರೋರಿದ್ದರು. ರಿಸೆಪ್ಷನ್ ಇನ್ನೂ 7, 7:30ಗಲ್ವ ಸ್ಟಾರ್ಟ್ ಆಗೋದು ಅಂತ ಎಲ್ಲರೂ ಮಾತಾಡ್ಸ್ಕೊಂಡು ಹಂಗೆ ರಿಸೆಪ್ಷನ್ ಕೂಡ ಸ್ಟಾರ್ಟ್ ಆಯಿತು. ರಿಸೆಪ್ಷನ್ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ, ಹೇಗಿತ್ತು ಅಂತ ನನಗೆ ತಿಳಿಸಿ. ಹಾಗೆಯೇ ಸ್ನ್ಯಾಕ್ಸ್ ಬೇರೆ ಇತ್ತು, welcome drinks ಮತ್ತು ಚಿರ್ಮುರಿ ಇತ್ತು, ಚೆನ್ನಾಗಿತ್ತು. ಹಾಗೆಯೇ ಜ್ಯೂಸ್ ಕುಡ್ಕೊಂಡು ಚಿರ್ಮುರಿಯಲ್ಲಿ 2 ಫ್ಲೇವರ್ ಇತ್ತು. ಸ್ನ್ಯಾಕ್ಸ್ ತುಂಬ ಚೆನ್ನಾಗಿತ್ತು. ಹಾಗೆ ತಿನ್ಕೊಂಡು ಒಳಗೆ ಬಂದು ಫೋಟೋ ವೀಡಿಯೋ ಮಾಡ್ಕೊಳೋಣ ಅಂತ ಬಂದ್ವಿ ನಾವು, ನಮ್ಮ ಸಿಸ್ಟರ್ಸ್ ಎಲ್ಲ ಬಂದು. ಹಾಗೆ ವೀಡಿಯೋ ಫೋಟೋಗಳೆಲ್ಲ ತಕ್ಕೊಂಡು ಹಾಗೆಯೇ ರಿಸೆಪ್ಷನ್ಗೆ ಹೋಗಿ ಒಂದು ಫೋಟೋ ತೆಗೆಸ್ಕೊಂಬಂದ್ಬಿಡೋಣ ಎಲ್ಲರೂ ಅಂತ ಹೊರಟ್ವಿ. ಹಾಗೆ ಫೋಟೋಗಳೆಲ್ಲ ತೆಗೆಸ್ಕೊಂಡ್ವಿ. ಇದು ನಮ್ಮ ಗ್ಯಾಂಗ್ ಅಂತಲೇ ಹೇಳ್ಬೋದು. ತುಂಬ ಕಸಿನ್ಸ್, ಸಿಸ್ಟರ್ಸು, ಬ್ರದರ್ಸು ಎಲ್ಲ ನಾವು ಮದುವೆಯಲ್ಲಿ ಈ ಥರ ತೆಗೆಸ್ಕೊತೀವಿ. ತುಂಬ ಚೆನ್ನಾಗಿರುತ್ತೆ. ಈ ಮೂಮೆಂಟ್ಗೋಸ್ಕರ ನಾವು ಮದುವೆಗೆ ಹೋಗೋದು ಅಂತಲೇ ಹೇಳ್ಬೋದು. ಮದುವೆ ಅಂದಮೇಲೆ ಶಾಸ್ತ್ರಗಳು ಇದ್ದೇ ಇರ್ತವೆ. ಅರಿಶಿನ ಶಾಸ್ತ್ರ, ಬಳೆ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಅಂತ ಮನೇಲಿ ಕೂಡ ಒಂದೊಂದು ಡೇ ಒಂದೊಂದು ದಿನ ಮಾಡಿರ್ತಾರೆ. ಹಾಗೆ ಕೂಡ ಮದುವೆ ಮನೆಯಲ್ಲೂ ಕೂಡ ಮಾಡ್ತಾರೆ ಅರಿಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರ. ನಿಮ್ಮ ಶಾಸ್ತ್ರಗಳು ಯಾವ್ಯಾವ ರೀತಿ ಇರುತ್ತೆ ಹಾಗೆ ತಿಳಿಸಿ ನನಗೂ ಕೂಡ. ನಿಮ್ಮ ಜೀವನ ಹಾಲು ಜೇನಿನಂತೆ ಎಂದೆಂದಿಗೂ ಗಟ್ಟಿಯಾಗಿರಲಿ, ದೇವರ ಕೃಪೆ ಸದಾ ನಿಮ್ಮೊಂದಿಗಿರಲಿ, ಯಶಸ್ಸು ನಿಮ್ಮದಾಗಿರಲಿ ಅಂತ ಹಾರೈಸೋಣ ಗಂಡು ಹೆಣ್ಣಿಗೆ ಅಂತ ಹೇಳ್ತಾ, ಮದುವೆಯ ಹೊಸ ಬಂಧ ಬೆಸೆಯಲಿ ನಿಮ್ಮ ಅನುಬಂಧ ಅಂತ ಹೇಳ್ತಾ, ಹ್ಯಾಪಿಯಾಗಿರಿ ಲೈಫಲ್ಲಿ ಅಂತಲೂ ಹೇಳ್ತಾ.
ಮದುವೆನೂ ಮುಗೀತು, ಊಟನೂ ರೆಡಿ ಆಗಿತ್ತು. ಅದು ಮದುವೆ ಮನೆ ಊಟ ಅಂದ್ರೆ ಬಾಳೆ ಎಲೆ ಊಟ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಮಾಡ್ಸಿದ್ರು ಊಟ ಕೂಡ. ರೊಟ್ಟಿ, ಎಣ್ಗಾಯಿ, ಹೆಸರುಬೇಳೆ, ಕಾಳು ಕಡಲೆ, ಹಪ್ಪಳ, ಬೋಂಡ, ಅನ್ನ ಸಾಂಬಾರ್, ಪಲಾವ್ ಎಲ್ಲ ಮಾಡ್ಸಿದ್ರು. ತುಂಬಾ ಚೆನ್ನಾಗಿತ್ತು ಟೇಸ್ಟು.
ಮದುವೆಗೆ ಹೋಗೋವರೆಗೂ ಒಂಥರ ಖುಷಿ, ಮದುವೆ ಮುಗಿಸ್ಕೊಂಬರುವಾಗ ಇನ್ನೊಂಥರ ಬೇಜಾರು ಅಂತಲೇ ಹೇಳ್ಬೋದು. ಮದುವೆ ಎಲ್ಲ ಮುಗೀತು, ಹಾಗೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಮ್ಮೂರಿಂದ ಬೇರೆ ಊರಿಗೆ ಹೋಗಿದ್ದೀವಿ ಅಂತಂದರೆ ಅಲ್ಲಿದ್ದು ನಮಗೆ ಬಸ್ಗಳ ರೂಟ್ ಗೊತ್ತಿರಲ್ಲ ಅಲ್ವಾ? ಈ ಬೋರ್ಡಲ್ಲಿ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ, ಎಷ್ಟು ಗಂಟೆಗೆ ಬರ್ತವೆ, ಯಾವ ಬಸ್ಸು ಎಲ್ಲಿಗೆ ಹೋಗಬೇಕು ಅನ್ನೋದು ತಿಳಿಸುತ್ತೆ. ಕೆಲವು ಬಸ್ ಸ್ಟ್ಯಾಂಡಲ್ಲಿ PC ಕೂತಿರ್ತಾರೆ, ಅವ್ರ ಮುಖಾಂತರ ನೀವು ತಿಳ್ಕೊಬೋದು. ಇಲ್ಲಾಂದರೆ ಅಕ್ಕಪಕ್ಕದ ಯಾರಾದರೂ ಜನಗಳ್ನ ಕೇಳಿ ಬೇಕಾದರೆ ತಿಳ್ಕೊಬೋದು. 2 ಗಂಟೆಗೆ ಬಸ್ ಬಂದು 2 ಗಂಟೆಗೆ ಬಸ್ ಹತ್ತಿ ಬಸ್ಸು 2 ಗಂಟೆಗೆ 2:10ಕ್ಕೆ ಬಿಡ್ತು. ಸ್ಟ್ಯಾಂಡು ಎಲ್ಲ ಹತ್ಕೊಂಡು ಇದು ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಹೋಗೋ ದಾರಿಲಿ.
ಬೈರನಹಳ್ಳಿ ರೂಟ್ ಬರಬೇಕಾದ್ರೆ ಹೊಸಹಳ್ಳಿ ಹತ್ರ ಬರುತ್ತೆ. ಅದು ಒಂದು ಡ್ಯಾಮ್ ಅಂತಾನೆ ಇಲ್ಲಾಂದ್ರೆ ಕೆರೆ ಅಂತಾನೆ ಹೇಳ್ತಾರೆ. ಚೆನ್ನಾಗಿತ್ತು. ಹಾಗೆ ಕೊರಟಗೆರೆಗೆ ಬಂದ್ವಿ. ಕೋತಿಗಳ ಚೇಷ್ಟೆ ನೋಡಿದ್ವಿ. ಮೇಲೆ ಬಿಲ್ಡಿಂಗ್ ಮೇಲೆ ತುಂಬಾ ಚೆನ್ನಾಗಿತ್ತು. ಹಾಗೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಕೊರಟಗೆರೆಗೆ ಬಂದು ಅಲ್ಲಿಂದ ಬಸ್ ಬಿಡ್ತು.
ಮದುವೆ ಎಲ್ಲ ಮುಗೀತು, ಹಾಗೆ ನಮ್ಮ ಊರಿಗೆ ಬಂದುಬಿಟ್ವಿ. ಇವತ್ತಿನ ಬ್ಲಾಗ್ ನಿಮಗೆ ಮ್ಯಾರೇಜ್ ಬ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you all, bye bye. ನಾಳೆ ಸಿಗೋಣ ಅಂತ ಹೇಳ್ತಾ.